ಈ ಪ್ರಾಂತ್ಯಕ್ಕೆ ಸೇರಿದ ಎರಡು ಸಾವಿರ ವರ್ಷಗಳ ಇತಿಹಾಸ ಇರುವ ಕಡಪ ಮಠ, ಬೆಜವಾಡ, ಹೈದರಾಬಾದು, ಕೋಲಾರ, ಚಿಕ್ಕಬಳ್ಳಾಪುರ ಇವೆಲ್ಲ ಕೂಡ ಕಡಪ ಮಠಕ್ಕೆ ಸೇರ್ತದೆ. ಆ ಮಠದ ಸ್ವಾಮೀಜಿಗಳಂತ ಶ್ರೀ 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 ಆನಂದ ಮುನಿಸ್ವಾಮಿ ಜೀವನ ಪಾದಗಳ ನಮಸ್ತೆ ಮಾಡುತ್ತಾ, ತಾಲೂಕಿನ ದಂಡಾಧಿಕಾರಿಗಳು ಮತ್ತು ರೇಂಜ್ ಫಾರೆಸ್ಟ್ ಆಫೀಸರು ಕೆಲಸ ಮಾಡಿದಂತ ಸನ್ಮಾನ್ಯ ಕೃಷ್ಣಪ್ಪನವರೇ ಮತ್ತು ವೆಂಕಟೇಶ್ ಮತ್ತು ಎಲ್ಲ ಇನ್ನ ವೆಂಕಟೇಶ್ ಇದ್ದಾರೆ, ಅವರು ಬಂದಿಲ್ಲ. ಎಲ್ಲ ಒಟ್ಟಿಗೆ ಹಳಬರು ಎಲ್ರಿಗೂ ಕೂಡ ಜ್ಞಾಪಕ ಮಾಡ್ಕೊಳ್ತಾ, ಈ ಭಾಗದಲ್ಲಿ ನಮ್ಮ ಮಾರ್ಕಂಡಪ್ಪನವರು ಇದ್ದಾರೆ, ಹಿರಿಯ ಅಧಿಕಾರಿಗಳು, ಡಾಕ್ಟರ್ ಇದ್ದಾರೆ, ಹಾಗೆ ರಾಮಲಿಂಗಾರೆಡ್ಡಿ, ಮಾರ್ಕೊಂಡಪ್ಪ, ಪ್ರಸಾದ್ ಬಾಬು, ರಾಜು, ವೆಂಕಟಣ್ಣಪ್ಪ, ಶ್ರೀನಿವಾಸ್ ಮತ್ತು ಎಲ್ಲ ಮುಖಂಡರು, ಎಲ್ಲ ಬಂಧುಗಳು ಎಲ್ಲರೂ ಒಟ್ಟಿಗೆ ಕ್ಷಮೆ ಇರಲಿ, ಸಮಯದ ಅಭಾವ. ಇಲ್ಲಿ ಬಹಳಷ್ಟು ಮಾಡೋ ಕೆಲಸಗಳಿವೆ. ನಾರಾಯಣ ಸ್ವಾಮಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅನ್ನ ಸಂತರ್ಪಣೆ ಮಾಡುವಂತ ಮಾಡುವಂತ ಕೆಲಸ ಮೊದಲಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರ ತಾತನವರ ಕಾಲದಿಂದ ಕೂಡ ಅದನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅದನ್ನ ನಾವು ಇವತ್ತು ಕೂಡ ನಡೆಸ್ತಾ ಇದ್ದಾರೆ. ತುಂಬಾ ಸಂತೋಷ. ಇಲ್ಲಿ ಸೇರಿರುವ ಎಲ್ರಿಗೂ ಕೂಡ ಭಗವಂತ ಜಾಂಬವಂತ ರಾಮಲಿಂಗೇಶ್ವರ ಸ್ವಾಮಿ ಎಲ್ರಿಗೂ ಆಯುರ್ವೇದ ಭಾಗ್ಯವನ್ನು ಕೊಡಲಿ ನಿಮ್ಗೆ ಅಂತ ಶಾರದಾಂಬ ಎಲ್ಲ ಕಡೆ ಪೂಜೆ ಮಾಡ್ಕೊಂಡ್ ಬಂದಿದ್ದೀವಿ. ಒಂದು ಜಟಿಲವಾದ ವಿಷಯ ಇವತ್ತು ತಹಸೀಲ್ದಾರ್ ಅವರನ್ನು ಕೂಡ ಕರೆಸಿದೀವಿ ಬೆಳಗ್ಗೆಯನ್ನ, ನಮ್ಮ ಜೊತೆಯಲ್ಲಿದ್ದಾರೆ. ಆರ್ ಎಫ್ ಏನಮ್ಮ ಹೆಸರು ನಿಮ್ಮ ಗೀತಮ್ಮನವರು, ಶಾಸಿ ಶಾಲಿನಿ. ಈಗ ನಾನು ಡಿ ಎಫ್ ಅವರು ಕೂಡ ಮಾತಾಡಿದ್ದೀನಿ. ಇದು ಏನಾಗಿದೆ ಗೊತ್ತಿದ್ದು ಗೊತ್ತಿಲ್ಲದಿದ್ದ ಸಾವಿರಾರು ವರ್ಷಗಳು ರಾಮಲಿಂಗೇಶ್ವರ ಸ್ವಾಮಿ ಮಠಕ್ಕೆ ಸೇರಿರೋದು ಮತ್ತು ಜಾಂಬವ ಮಠಕ್ಕೆ ಸೇರಿದಂತ ಜಾಗನ ಯಾವುದೋ ಕಾರಣಕ್ಕೆ ಸೇರಿದೆ. ಮೂಲ ಇದು ರಾಮಲಿಂಗೇಶ್ವರ ಇತಿಹಾಸ ಒಂದಲ್ಲ ಸಾವಿರಾರು ವರ್ಷಗಳ ಇತಿಹಾಸ ಇರೋದನ್ನ ಡೆಪ್ಯೂಟಿ ಕಮಿಷನರ್ನ ಮತ್ತು ಡಿ ಎಫ್ ಮಾತಾಡಿ ಮತ್ತು ತಾಲೂಕಿನ ದಂಡಾಧಿಕಾರಿಗಳಾದ ಗೀತಮ್ಮನವರು ಮತ್ತು ಆರ್ ಎಫ್ ಅವರು ಶಾಲಿನಿ ಮೇಡಮ್ ಅವ್ರಿಗೂ ಕೂಡ ಇವತ್ತಿದ್ದಾರೆ. ಒಂದು ವಾರದಲ್ಲಿ ಇದರ ಮಾಹಿತಿಯನ್ನು ತರಿಸ್ಕೊಂಡು ನಾನು ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡಿ ಅಥವಾ ಕೋಲಾರದಲ್ಲಿ ಎಲ್ಲಿ ಅವಕಾಶ ಆದ್ರೆ ಅಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ ಇಲ್ಲೊಂದು ದೊಡ್ಡ ಕಲ್ಯಾಣ ಮಂಟಪ ಕಟ್ಟಿಸಿ ಈ ಜನಕ್ಕೆ ದಾಸೋಹ ಮಾಡೋದಕ್ಕೆ ಮತ್ತು ಮದುವೆ ಮುಂಜಿಗಳು ಮಾಡ್ಕೊಳ್ಳೋಕೆ ಅನುಕೂಲ ಆಗ್ಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಾ ಇದ್ದೀನಿ.
ಇದು ಆಗ್ತಾ ಇಲ್ಲ. ಫಾರೆಸ್ಟ್ ಹೋಗ್ಬಿಟ್ರೆ ಬಹಳ ಕಷ್ಟ, ಫಾರೆಸ್ಟ್ ಇಂದ ವಾಪಸ್ ತರೋದು ಬಹಳ ಕಷ್ಟ. ಆದ್ರೂ ಕೂಡ ನನಗೆ ಭರವಸೆ ಇದೆ. ನಾನು ಡಿ ಸಿ ಅವರು ಮತ್ತು ಡಿ ಎಫ್ ಒ ಮತ್ತು ತಾಲೂಕು ಮಟ್ಟದ ಇವ್ರನ್ನು ಸೇರಿಸಿ ಒಂದು ಸಭೆಯನ್ನು ಮಾಡಿ ಆದಷ್ಟು ಬೇಗ ಇದನ್ನ ಬಿಡುಗಡೆ ಮಾಡ್ಕೊಳ್ಳೋಣ. ಬಿಡುಗಡೆ ಮಾಡಿಕೊಂಡ್ರೆ ಸರ್ಕಾರದ ವತಿಯಿಂದ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಐದುನೂರರಿಂದ ಸಾವಿರ ಜನ ಕುಂತ್ಕೊಳ್ಳುವಂಥದ್ದೊಂದು ಮಾಡೋಣ ಅಂತೇಳಿ ಒಂದು ಯೋಚನೆ ಮಾಡಿದ್ದೀನಿ. ಸುಮಾರು ಇದನ್ನು ಮಾಡ್ಬೇಕಂತ ಬಹಳ ವರ್ಷದಿಂದ ಮಾಡಿದ್ರು ಒಂದಲ್ಲ ಒಂದು ಸಮಸ್ಯೆ. ಈಗ ಆಂಜನೇಯರಿದ್ದಾಗ, ನಾರಾಯಣ ಸ್ವಾಮಿ ಇದ್ದಾಗ ಹಣ ಮಂಜೂರು ಮಾಡಿದ್ದೆ, ಆ ಕೆಲಸನೂ ಮಾಡೋಕ್ಕಾಗ್ತಾ ಇಲ್ಲ, ಅನುಮತಿ ಸಿಗ್ತಾ ಇಲ್ಲ. ಆದ್ರೂ ಕೂಡ ಇವತ್ತು ನನಗೆ ಭರವಸೆ ಇದೆ, ಇದು ಮೂಲತಃ ಆ ಮಠ ದೇವಸ್ಥಾನಕ್ಕೆ ಸೇರಿರೋದಾಗಿರೋದ್ರಿಂದ ಇದನ್ನು ವಾಪಸ್ ಪಡೆದು ಆದಷ್ಟು ಬೇಗ ಇಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡೋಣ. ಭಗವಂತ ನಿಮ್ಗೆಲ್ಲ ಆಯುರ್ವೇದ ಭಾಗ್ಯವನ್ನು ಕೊಡ್ಲಿ. ಇನ್ನ ಇವತ್ತು ಹತ್ತಾರು ಕಾರ್ಯಕ್ರಮ ಇದೆ, ಆದ್ರೂ ಕೂಡ ನಾನು ಎರಡು ಬೆಳಿಗ್ಗೆ ಒಂದ್ ಎರಡು ಮೂರು ಕಾರ್ಯಕ್ರಮ ಇದ್ದಿದ್ದಕ್ಕೆ ಒಂಬತ್ತು ಗಂಟೆಗೆ ಪೂಜೆಗೆ ಬರ್ಬೇಕಂತ ಕೃಷ್ಣಪ್ಪನವ್ರು ಹೇಳಿದ್ರು, ಆದ್ರೆ ಬರಕ್ಕಾಗ್ಲಿಲ್ಲ ನಾನು. ಆದ್ರೂ ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಇದನ್ನ ಪರ್ಮನೆಂಟ್ ಆಗಿ ಒಂದು ಕಲ್ಯಾಣ ಮಂಟಪ ತರ ಕಟ್ಟಿದ್ರೆ ಮದುವೆ ಮುಂಜಿ ಎಲ್ಲ ಮಾಡ್ಕೊಬಹುದು, ಮತ್ತು ಜಾತ್ರೆ ಬಂದಾಗ ಕೂಡ ದಾಸೋಹ ಮಾಡಕ್ಕೆ ಎಲ್ಲಕ್ಕೂ ಅನುಕೂಲ ಆಗ್ತದೆ. ಇದನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಇವತ್ತು ಇಲ್ಲಿರೋರಿಗೆ ಭಗವಂತ ಆ ರಾಮಲಿಂಗೇಶ್ವರ ಸ್ವಾಮಿ, ಶಾರದಾಂಬ ಮತ್ತು ಜಾಂಬುವಂತ ಇವರೆಲ್ಲರೂ ಕೂಡ ತಮಗೆ ಆಯುರ್ವೇದ ಭಾಗ್ಯವನ್ನು ಕೊಡ್ಲಿ. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗ್ಲಿ, ಎಲ್ಲ ಸಮೃದ್ಧಿ ಆಗ್ಲಿ, ಎಲ್ಲರೂ ಅಣ್ಣತಮ್ಮರಾಗಿ ಬಾಳ್ಬೇಕು ಕೂಡ ಅಂತ ಹೇಳಿ ಇವತ್ತು ಆ ದೇವರನ್ನ ಪ್ರಾರ್ಥನೆ ಮಾಡೋಣ. ಮಾಧ್ಯಮರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಮುಂದಿನ ಕಾರ್ಯಕ್ರಮನ ಸ್ವಾಮೀಜಿಯವರು ಇರ್ತಾರೆ ಮತ್ತು ಶಂಕರಣ್ಣ ಇರ್ತಾರೆ ಮತ್ತು ಕೃಷ್ಣಪ್ಪ ಅವರೆಲ್ಲ ಇರ್ತಾರೆ. ನೀವು ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.